ಪಾಪ ರಾಹುಲ, ಎಲ್ಗಾಗ್ತೀಯಪ್ಪ ಪಾಪ? ಎಲ್ಗೋ ಚಿಕ್ಕಪ್ಪ, ನಿಂತಕ್ಕೆ ಬಂದೆ. ಇವಾಗ ಒಂದಿಷ್ಟು ನನಗೆ ದುಡ್ಡು ಬೇಕಾಗಿತ್ತು, ಅದಕ್ಕೆ ನಾನು ಇನ್ಸೂರೆನ್ಸಿನ ಬೇರೆ ಕಟ್ಟಬೇಕು, ಚೀಟಿದು ಬೇರೆ ಐತೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಕಣ್ ಚಿಕ್ಕಪ್ಪ. ಏ ಹೋಗು. ಏ ನಿಮ್ಗೇನಲ್ಲ ಮಾರಾಯ ದುಡ್ಡಿನ ಭಾರ? ಏ ನಿಮ್ಮ ಅಪ್ಪ ದುಡಿತೈತೆ, ನಿಮ್ಮ ಅಮ್ಮ ದುಡಿತೈತೆ, ಎಲ್ಲರೂ ದುಡಿತಾರೆ. ಹಾಂ, ಎಲ್ಲ ಸಖತ್ ದುಡಿತೀರಾ, ನಿಮ್ಗೇನು ದುಡ್ಡಿಂದೇನು ಭಾರ? ನೀನು ದುಡ್ಡಿಂದ ಏನಪ್ಪ ಭಾರ ನಿಮಗೆ? ಅಲ್ಲ ಚಿಕ್ಕಪ್ಪ, ಇವಾಗ ನನ್ನ ಕೆಲಸದಿಂದ ತೆಗೆದ್ಬಿಟ್ಟವ್ರೆ. ಕೆಲಸದಿಂದ ತೆಗ್ದಿರೋದಕ್ಕೆ ನನಗಿವಾಗ ಕೆಲಸ ಇಲ್ಲ. ಇವಾಗ ನಾನು ಇನ್ಸೂರೆನ್ಸ್ಗಳು ಬೇರೆ ಕಟ್ಕೋಬೇಕು. ಮತ್ತು ಇವಾಗ ನನಗೆ ಚೀಟಿಗಳು ಒಂದು ಎರಡು ಮೂರು ಚೀಟಿ ಹಾಕ್ಕೊಂಡಿದ್ದೆ, ಅವೆಲ್ಲ ಇದಾವೆ ಸಮಸ್ಯೆಗಳು, ಅದಕ್ಕೋಸ್ಕರ. ಇವಾಗ ಏನೋ ನೀನು ಇಸ್ಕೊಂಡಿದ್ದಲ್ಲ, ಆದ್ರೆ ಒಂದು 50,000ನಾದ್ರೂ ಕೊಟ್ರತ್ತ ನಾನು ಇನ್ಸೂರೆನ್ಸಿಂದ ಕಟ್ಕೋಬೇಕಾಗಿತ್ತು. ಅದಕ್ಕೆ ಒಂದು 50,000 ಅದು ಇದ್ದರೆ ಕೊಡು ಚಿಕ್ಕಪ್ಪ ಅದನ್ನ. ಏತ್ತ ನಾನು ತಗೆಲ್ಲ ತೆಗೆಯತ್ತ ಇದ್ದಿರು ಕೊಡ್ತಿದ್ದೆ ಕಣಪ್ಪ. ನನ್ನ ತಗ ಎಲ್ಲೈತೆ ಹೇಳು? <laughs> ನೀನು ಕಂಡಂಗೆ ನಮ್ಗೆ ಯಾತ್ರ ಬರಂಗೈತೆ? ಹಾಂ, ನಮ್ಗೆ ಎಲ್ಲೈತೆ ಹೇಳು? ಹಾಂ, ಎಲ್ಲೈತೆ ನಮ್ಮ ತಗ? 1 ರೂಪಾಯಿ ದುಡ್ಡಿಲ್ಲ. <laughs> ಅಲ್ಲ ಚಿಕ್ಕಪ್ಪ, ನನಗೇನು ಸಾಲ್ವ ಕೊಡಬೇಡ್ರಿ. ನನ್ನ ತಗ ಇಸ್ಕೊಂಡಿದ್ರಲ್ಲ, ಅದನ್ನಾದರೂ ಯಾರು ತಗಾದ್ರೂ ಇಸ್ಕೊಂಡು ಕೊಡ್ರಿ. ಇನ್ನೊಂದು 50,000 ತೀರ ಯಾವಾಗಾದ್ರೂ ಕೊಡಿರಿ ಅಂತೆ. ನನ್ನ ತಗ ಇಸ್ಕೊಂಡಿರೋ ದುಡ್ಡ ಕೊಡಿರಿ ಅಂತೆ. ಒಂದು 50,000ನಾದರೂ ಕೊಡ್ರಿ. ಇವಾಗ ಯಾಕಂದರೆ ಬೇಕು. ಇವಾಗ ನನಗೆ ಇಕ್ಕಟ್ಟಿನ ಪರಿಸ್ಥಿತಿ ಇರೋದ್ರಿಂದ, ಕೆಲಸ ಇದ್ದಿದ್ರೆ ನನಗೇನು ಕಾಣಿಸ್ತಿರ್ಲಿಲ್ಲ. ಹಿಂಗಾಗಿರೋದ್ರಿಂದ ನಾ ಸಡನ್ನಾಗಿ ಇವಾಗ ಹೋಲ್ಡ್ ಮಾಡ್ತಾರೆ, ಸಂಬಳ ಇವಾಗ ಕೊಡಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಇವಾಗ ಅಮ್ಮ ಇಂತಾಗ ಇಸ್ಕೊಂಬನಂದ್ರೆ ಅಮ್ಮ ಇಂತಾಗೂ ಇಲ್ಲ. ಕೊಟ್ಟಿದ್ದ ನಿನ್ಗೆ 1 ಲಕ್ಷ ಇಸ್ಕೊಂಡು ಕೊಟ್ಟೆ. ಅಪ್ಪ ಇಂತಾಗೆ ಕೇಳೋಕ್ಕಾಗಲ್ಲ, ಅಪ್ಪ ಇಂತಾಗೂ ಇರಲ್ಲ. ಆ ಅಪ್ಪ ಅದು ಇದು ಅಂತೇಳಿ ಕಟ್ಕೊಂತ ಇರುತ್ತೆ ಎಲ್ಲ, ಅಲ್ಲಿ ಇದಿಲ್ಲೇ ಕಟ್ಕೊಂತ ಇರ್ತಾರೆ ಚೀಟಿ ಪಾಟಿ ಎಲ್ಲ ಹಾಕ್ಯಂಡು. ಏ ಚೀಟಿ ಹುಳ ಹಾಕ್ಯಂತೀರಪ್ಪ ನೀವು. ಮಸ್ತ್ ದುಡ್ಡು ಮಾಡ್ಯಾರ ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯ. ಏ ನಿಮ್ಗೇನು ದುಡ್ಡಿನ ಬರ? ಯಾರು ತಗ ನೀವು ಇಸ್ಕೋವಾಗಪ್ಪ. ನನ್ನ ತಾಗೆಲ್ಲ ಐತಿ. ಏ ನನ್ನ ತಾಗಿದ್ದಿರ್ ಕೊಡ್ತಿದ್ದೆ. ನನ್ನ ತಾಗ ಎಲ್ಲಿ ಅಣಿ ಕಚ್ಕೊಂಬಂದ್ರೆ 1 ರೂಪಾಯಿ ದುಡ್ಡಿರಲ್ಲ. ನನ್ನ ಟೈಮ್ ನಾನೇ ನೀನು ದುಡಿಯೋಕೆ ಹೋಗಂಗೈತೀನಿ, ನಾನು ಎಲ್ಲಿಗೆ ಹೋಗಂಗೈದೀನಿ?
ದುಡ್ಡು ಕೇಳ್ತಾ ಇದ್ದಾರೆ ಇವರು, ಇವಾಗ ಗೊತ್ತಾಗ್ತೈತಿ ನಮ್ಮ ಅತ್ತೆ ಯಾಕೆ ಹೇಳ್ತಿತ್ತು ಅಂತ.
ಗಗನಮ್ಮಂತಾಗ ಏನಾನ ಇದ್ರೆ ಇಸ್ಕ.
ಅಯ್ಯೋ, ನಮ್ಮ ತಾಗೆಲ್ಲೇದು? ನಾನು ನಿನ್ನ ಕೆಲ್ಸಕ್ಕೆ ಹೋಗಂಗಿದ್ದೀನಿ, ದುಡಿಯೋಕೆ ಹೋಗಂಗಿದ್ದೀನಿ. ನಾನಿನ್ನು ನಮ್ಮ ಅತ್ತೆ ಸಾಲ ಇಸ್ಕೊಂಡು ಅಂಗಡಿ ಹಾಕಿರೋದು. ನಮ್ಮ ಅತ್ತೆ ತಾಗ ಇಸ್ಕೊಂಡು ಸಾಲ ಮಾಡಿರೋದು ಅಂಗಡಿನ. ಎಲ್ಲಿ ನನ್ನ ತಾಗೆಲ್ಲ ಐತಿ? ಆ ಅತ್ತೆ ಪಾಪ ಇರೋ ಬರೋದೆಲ್ಲ ನಾವು ಒಡವೆ ಇಕ್ಕಿ ಕೊಟ್ಟೈತೆ ಪಾಪ. ಅಂಗಡಿ ಇಕ್ಕಾಕಿ ನಮ್ಮದು ಸಾಲ. ಕಾಮಲ್ಲ ಸಾಲ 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 ಅಂತ ಹೇಳಿ.
ನಾನು ಕೇಳ್ದೆ ಅದಕ್ಕೆ ನಾನು ಇಲ್ಲ ಕಣಪ್ಪ, ನನ್ನ ತಾಗ ಎಲ್ಲದ, ನನ್ನ ತಾಗ ಏ 1 ರೂಪಾಯಿ ದುಡ್ಡಿರಲ್ಲ ಕಣಪ್ಪ. ಅದಕ್ಕೆಲ್ಲ ಹೋಗಿ ಎಲ್ಲಿ ಬರುತ್ತೆ ಎಂಬುದೇ ಗೊತ್ತಾಗಲ್ಲ. ಇಲ್ಲ ಕಣಪ್ಪ, ನನ್ನ ತಾಗಿಲ್ಲ, ನನ್ನ ತಾಗ ಎಲ್ಲಿ ಬರಂಗೈತಿ? ಅಲ್ಲ ಚಿಕ್ಕಪ್ಪ, ನನಗೇನು ಸಾಲ ಕೊಡ್ತೀರಮ್ಮಂಗೆ ಮಾತಾಡ್ತಾ ಇದ್ದೀರಲ್ಲ, ನನಗೇನು ಸಾಲ ಕೊಡಬೇಡ್ರಿ ನೀವು, ನನ್ನ ದುಡ್ಡು ನನಗೆ ವಾಪಸ್ ಕೊಡ್ರಿ ಅಂತ ಕೇಳ್ತಿರೋದು. ಓ, ಅದೇ ಕೊಡೋಕೆ ಎಲ್ಲ ಐತೆ ಹೇಳಿ ಇವಾಗ?
ನಿಂದೆ ಒಂದು ಕಾತಿ. ಹಾಂ, ಅಲ್ಲ ಕೊಡೋಕೆ ಎಲ್ಲೈತೆ ಹೇಳು, ನಿಂದೆ ಆಗ್ಲೇಳು. ಎಲ್ಲಿ ಥರ ಇವಾಗ ನಾನು ಹೇಳು? ಹಾಂ, ಎಲ್ಲಿ ತಾಮನ್ ಕೊಡೋಣ? ಅಯ್ಯೋ ದೇವ್ರಿ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಈ ಎಲ್ಲಿ ತಗೊಂಬಂದು ಕೊಡೋಣ ಅಂತಂದರೆ ನಾನು ಇನ್ನೇನು ಹೇಳೋಣ? ಅಲ್ಲ, ನಾನು ಅವತ್ತು ನಮ್ಮ ಮನೆಯಾಗ ಜಗಳ ಮಾಡ್ಕೊಂಡು ತಾಂಬಂದು ಕೊಟ್ಟಿದ್ದೀನಿ, ನಮ್ಮಮ್ಮ ಇಂತಾಗೆಲ್ಲ ಬೈಸ್ಕೊಂಡು. ಇವಾಗ ಎಲ್ಲಿ ತಗೊಂಬಂದು ಕೊಡೋಣ ಅಂತ ಕೇಳಿರಿ, ನಾನು ಏನು ಮಾತಾಡೋಣ ಚಿಕ್ಕಪ್ಪ? ನೀನು ಹಿಂಗೆ ಮಾತಾಡಿರಿ, ಹಾಂ, ಇದಕ್ಕೇನು ಮಾತಾಡ್ಬೇಕಂತ ನನಗೆ ಗೊತ್ತೇ ಆಗ್ತಿಲ್ಲಪ್ಪ. ನೀನು ಹಿಂಗೆ ಮಾತಾಡ್ತಾ ಇದೀಯ. ಅಲ್ಲ, ಇದ್ದಿದ್ರೆ ಕೊಡ್ತಿದ್ದೆ ಪಾಪ, ಇಲ್ಲದ್ದು ಎಲ್ಲಿ ಥರ ಹೇಳು ಇವಾಗ? ಅಲ್ಲ, ನೀನೇ ಹೇಳು ಈಗ. ನನ್ನೇ ಕರ್ಕೊಂಡು ನಿನ್ನ ನನ್ನೇ ಕರ್ಕೊಂಡು ಹೋಗಿ ಇಕ್ಕೊಂಡ್ರೆ ನನ್ನ ತಗ ದುಡ್ಡಿಲ್ಲ. ಈಗ ಯಾತನ ಮಾರ್ ಕೊಡೋಣ ಅಂದ್ರೆ ನನ್ನ ತಗ ಯಾತಿಲ್ಲ. ಹಾಂ, ನನ್ನೇ ನೀನು ಮ್ಯಾಗಳಿಂದ ಕೆಳಕನ ಚೆಕ್ ಮಾಡ್ಕೊಂಡ್ರೆ ನನ್ನ ಬಾಡ್ಯಾಗ 1 ರೂಪಾಯಿ ಇಲ್ಲ.
ಪಾಪ ಬಾರೋ, ಬಾರ ಇಲ್ಲಿ. ಅಲ್ಲಿ ಸಿನ್ನಮ್ಮ ಯಾಕೆ ಕರಿತಾ ಇದ್ದಾಳೆ.
ಹೋಗ್ತೀನಿ, ಯಾಕೆ ನಿಮ್ಮ ಆಂಟಿ ಕರಿತೈತಂತೆ. ನಂತಾಗ ಇಲ್ಲ ಪಾಪ, ಇದ್ದಿದ್ರೆ ಕೊಡ್ತಿದ್ದೆ, ದೇವ್ರಣ ಕೊಡ್ತಿದ್ದು ಪಾಪ.
ಆತಂತೆ.
ದುಡ್ಡು ಅಂತ ನೋಡಮ್ಮ, ನಾನು ಅಂತಾಗಿಲ್ಲಪ್ಪ, ನಾನು ಎಲ್ಲಿ ತಾಮನ್ ಕೊಡೋಣ ಅಂತ ನಾನು ಅಂತ ಇದ್ದೀನಿ. ಅದಕ್ಕೆ ಎಲ್ಲಿ ಥರನಪ್ಪ ಅನ್ನಿಸ್ತೈತೆ ನನಗೆ. ಅದಕ್ಕೆ ಇಲ್ಲ ಕಣಪ್ಪ, ನಂತಾಗಿಲ್ಲ, ಇದ್ದಿದ್ರೆ ಕೊಡ್ತಿದ್ದೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ಥರನ ಹೇಳಮ್ಮ ನಾನೇನೆ.
ಏ, ಅವನ ತೆಗೆಲ್ಲ ಎದೇಳು ದುಡ್ಡು. ಹ್ಞೂ, ಅವಂತ ದುಡ್ಡಿಲ್ಲ ಅಂಥದ್ದಿಲ್ಲ. ಹ್ಞೂ, ಇನ್ನೊಂದು 50,000 ನೀನೇ ಕೊಟ್ಟಿದ್ರೆ ತೀರಾ ಕೊಡಾನ. ಹ್ಞೂ, ಇವಾಗ ಅವನ್ ತೆಗಿಲ್ಲ ಕಣಪ್ಪ, ಅವಂದೇ ಪಾಪ ಇವಾಗ ಬುಲ್ಕ ಅಷ್ಟೇ ಕಣಪ್ಪ. ಹ್ಞೂ, ಆ ಬೇರೆ ದುಡಿಯಂಗಿಲ್ಲ ಏನಿಲ್ಲ, ದುಡ್ಡು ಇಲ್ಲ ಅವನ ತೆಗಿ. ಇದ್ದಿದ್ರು ಕೊಡಾನ ಪಾಪ. ಹ್ಞೂ, ಇದ್ದಿದ್ರೆ ಅವನೇನು ಹೇಳಿಸ್ಕೊಂತಿರ್ಲಿಲ್ಲ. ನಿಮ್ಮಂಗೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಂಗೆ ಅಲ್ಲ ಕಣಪ್ಪ ಇವನು. ಹ್ಞೂ, ಕೊಟ್ಟು ಬಿಡಾನು. ಹ್ಞೂ, ಕೇಳ್ದಿದ್ರೆ ಕೊಟ್ಟು ಬಿಡಾನು, ಏನಂಥದ್ದೆಲ್ಲ ಇದು ಮಾಡಕ್ಕೆ ಹೋಗ್ತಿರ್ಲಿಲ್ಲ ಇವನು.
ಸರಿ ಆಯ್ತು ಹೇಳು. ನಿಮ್ಮ ಆಂಟಿ ಕರಿತೈತಂತೆ, ಬತ್ತೀನಿ ತಡಿ. ಹ್ಞೂ, ಬತ್ತೀನಿ ಬತ್ತೀನಿ. ಅಲ್ಲ ನೋಡಿ, ಇವ್ರು ನಮಗೆ ಕೊಡೋ ಥರ ಹೆಂಗೆ ಮಾತಾಡ್ತಾರೆ, ನಮಗೆ ಕೊಡ್ತಾರೇನೋ ಅಮ್ಮಂಗೆ ಮಾತಾಡ್ತಾ ಇದ್ದಾರಲ್ಲ. ಹಾಂ, ಅಲ್ಲ ನಾವೇನು ಇವ್ರ ತಾಗೆ ಸಾಲ ಕೇಳಿದ್ವಾ? ಹಾಂ, ಹಿಂಗೆ ಮಾತಾಡ್ತಾ ಇದ್ದಾರೆ.
ಇವಾಗಾದ್ರೂ ಅರ್ಥ ಆಗಿರ್ಬೋದೆಲ್ಲ. ಅದಕ್ಕೆ ಮತ್ತೆ ಅತ್ತೆ ಬೇಡ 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 ಅಂತ ಅಂದಿದ್ದು. ಹೇಳಿದ್ರೆ ಕೇಳಲಿಲ್ಲ ನೀನು. ನೋಡಿ ಇವಾಗ ಹೆಂಗೆ ಮಾತಾಡ್ತಾ ಇದ್ದಾರೆ. ಇಸ್ಕೊಂಬತ್ತಾಕ ಹೆಂಗಿದ್ರು, ಇವಾಗ ಇಸ್ಕೊಂಡ್ಮೇಲೆ ಯಾವ ರೀತಿ ಇದ್ದಾರೆ ನಿನ್ನ ಹತ್ರ ಅಂತೇಳಿ ತಿಳ್ಕ.
ಏ ಹೇಳು, ಕಳ್ಕೊಬಾರ್ದು, ಇಲ್ಲಾಂದರೆ ಯಾರೂ ಕೊಡಲ್ಲ ಅಂತ ನನಗೆ ಈಗ ಗೊತ್ತಾಗ್ತೈತಿ. ಹ್ಞೂ, ಕೇಳಕ್ಕೆ ಹೋದ್ರೆ ಇವಾಗ ಏನೋ ಅವರೇ ನಮಗೆ ಸಾಲ ಕೊಡ್ತಾರೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಏ ಹೋಗತ್ಲೆ, ಭಾಳ ಬೇಜಾರಾಗ್ತೈತೆ ಕಣ್ಗಗನ.
ಕೊಟ್ಟಿದ್ಯಾ ಬಾ. ಹ್ಞೂ, ಕೊಟ್ಟು ಇವಾಗ ಭಾಳ ಬೇಜಾರಾಗ್ತೈತೆ ಅಂದರೆ ಅದಕ್ಕೆ ಮತ್ತೆ ಯಾಕೆ ಹೇಳ್ತಾರೆ ಅಂತ ತಿಳ್ಕೋಬೇಕು. ಈಗ ಅತ್ತೆ ಒಳ್ಳೆಯರಿಗೆ ಕೊಡೋದಾದ್ರೆ ಬಿಡು, ಕೊಟ್ಟರು ಕೊಡ್ಲೇಳು. ಅವತ್ತೆ ಯಾರಿಗಾನಾಗಲಿ ಕಷ್ಟಕ್ಕಾಗಿ ಕೊಡ್ಲೇಳು, ನಾವು ಕಷ್ಟದಿಂದ ಬಂದಿರಾರೆ ಅಂತ ಎಷ್ಟು ಅರ್ಥ ಮಾಡ್ಕೊಂಬತ್ತೆ. ಹಾಂ, ಅದಕ್ಕೆ ಮತ್ತೆ ಅತ್ತೆ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡೈತೆ ಯಾರು ಎಂಥ ಜನ ಇದಾರಂತ. ಯಾಕಂದರೆ ಅವ್ರ ಕಷ್ಟಗೆಲ್ಲ ನಾ ಇದ್ದು ಬಂದಿರೋರು, ನಾನು ಕಷ್ಟಕ್ಕೆ ಬೆಳ್ಕೊಂಬಂದಿರೋಳೆ. ನಾನು ನಮ್ಮ ಅತ್ತೆ ನಂಗೇನೆ, ನಾನು ಕಷ್ಟ ಬೆಳೆದಿರೋಳು, ನಮ್ಮ ಅತ್ತೆನೂ ಕಷ್ಟಕ್ಕೆ ಬೆಳೆದಿರೋದು. ಅದಕ್ಕೆ ಇಬ್ಬರೂ ಹತ್ತತ್ತು ರೂಪಾಯಿಗೂ ಲೆಕ್ಕ ಹಾಕಿ ಕುಡ್ಕೋದು. ಹ್ಞೂ, ಅತ್ತೆ ಸೊಸೆ ಇಬ್ರು ಜಿಪ್ಪುಂಡ್ರು, ಅತ್ತೆ ಸೊಸೆ ಇಬ್ರು ಅಂತಾರೆ. ಅಂದರು ಅಂದರು ಪರವಾಗಿಲ್ಲ ಅಂತೇಳಿ ನಾನು ಯಾಕೆ ಈ ರೀತಿ ನಾನು ನಮ್ಮ ಅತ್ತೆ ಹತ್ತತ್ತು ರೂಪಾಯಿಗೂ ಲೆಕ್ಕ ಹಾಕಿ ಕುಡಿಕ್ತೀವಿ ಹೇಳು? ಹಂಗೆ ಸಮಯ ಸಂದರ್ಭ ಬಂದಾಗ ದುಡ್ಡು ಅನ್ನೋದು ಇರಲ್ಲ ಅನ್ನೋದಕ್ಕೋಸ್ಕರ. ಹ್ಞೂ, ನೋಡಿ ಇವತ್ತು ಎಷ್ಟು ಕಷ್ಟ. ಹ್ಞೂ, ಅಯ್ಯೋ ಭಾಳ ಕಷ್ಟ. ಹ್ಞೂ, ಈಗ ಅಪ್ಪರೆಲ್ಲ ನಾನು ಬಂದವ್ರಂತೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹ್ಞೂ, ದೀಪು ಮನೆ ಹತ್ರ ಅಪ್ಪ ಗುಂಡಣ್ಣ ಎಲ್ಲರೂ ಬಂದವ್ರಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಯಾಕಮ್ಮ ಇಲ್ಲಿ ನಿಂತ್ಕೊಂಡಿದ್ರ? ಲಕ್ಷ ದುಡ್ಡು ಕೊಟ್ಟಿದ್ರಲ್ಲ, ಈಗ ಕೇಳಿದ್ರು ಅವ್ರಿಗೆ. ಅವ್ರೇನಂದ್ರು, ನಮ್ಮ ತಗಿಲ್ಲ, ನನ್ನ ತಗ ಎಲ್ಲೇ ಐತಪ್ಪ, ನನ್ನ ತಗ ಇದ್ದಿದ್ರೆ ಕೊಡ್ತಿದ್ದೆ, ನನ್ನ ತಗ ಎಲ್ಲ ಐತೆ, ನನ್ನ ತಗ 1 ರೂಪಾಯಿ ದುಡ್ಡಿಲ್ಲ ಅಂತ ಅಂದರು. ಅದಕ್ಕೆ ಈಗ ಬುದ್ಧಿ ಕಲ್ತ್ಕೊಂಡವ್ರೆ. ದುಡ್ಡು ಇಲ್ದಿದ್ರೆ ಯಾರು ಕೊಡಲ್ಲ, ಇದ್ರೊಬ್ರಿಗೆ ಕೊಡ್ಬೋದು, ಇಸ್ಕೊಂಬರೋದು ಕಷ್ಟ ಇವಾಗಿನ ಕಾಲದಾಗ. ಯಾರ ಹತ್ರ ಆದ್ರೂ 10 ರೂಪಾಯಿ ಇಸ್ಕೊಂಬರ್ಬೋದು, ಪುಕ್ಸಟ್ಟೆ 10 ರೂಪಾಯಿ ಇಸ್ಕೊಂಬರೋದು ನೋಡೋಣ. ಹಾಂ, ಏನೋ ಭಿಕ್ಷೆ ಬೇಡತ್ರ ಎಲ್ಲರ ಹತ್ರನೂ ಹೋಗೋದು 10 ರೂಪಾಯಿ ಕೈ ಒಡ್ಡಿ ಇಸ್ಕೊಬರ್ಬೋದು. ಆದರೆ ಇವಾಗ ನಮ್ಗೆ ಬೇಕಂದಾಗ ಯಾರು ಕೊಡ್ತಾರೆ ಹೇಳು? ಯಾರು ಕೊಡೋದಿಲ್ಲ. ಏ, ಅವ್ನು ಕೊಡ್ತಾನೆ. ಹ್ಞೂ, ಅವನ ಹಣೆ ಬರ್ದಾಗೆ ಇಲ್ಲ ಕೊಡ ಅಂತದ್ದು. ಅವ್ನು ಕೊಡ ಅಂತಾನಲ್ಲ, ಎಷ್ಟು ಕೊಟ್ರು ಬೇಕಾದ್ರೆ ಇಸ್ಕೊಂತಾನೆ. ಅವ್ನು ಕೊಡಲ್ಲ ಕಣಪ್ಪ, ಅವ್ನು ಅಷ್ಟೇನೆ, ಇನ್ನು ಮುಗೀತು. ಹ್ಞೂ, ಕೊಡಲ್ಲ.
ಏ ಹೋಗತ್ತ, ನಾನು ಎಲ್ಲೆಲ್ಲ ಹೋಗಿದ್ದಕ್ಕೆ ಸಿಕ್ಕಾಕಣ್ಣಪ್ಪ ಅನ್ನಿಸ್ತೈತೆ.
ಅದೇ ಮತ್ತೆ ಅಲ್ಲ, ನೀನು ನಿಮ್ಮ ಅಮ್ಮ ಹೇಳಿದ್ಲು, ಕೇಳಲಿಲ್ಲ. ಇವ್ರಿಗೆ ಹೇಳಿರೆ ಕೇಳಲಿಲ್ಲ, ಇವಾಗ ಗೊತ್ತಾಗ್ತೈತಿ ಇವ್ರ ಬುದ್ಧಿ ಅಮ್ಮ ಏನಂತದು ಅಂತ.
ಈಗ ಅನ್ನಿಸ್ತೈತೆ ಕಣಜ್ಜಿ ನನಗೆ, ಯಾಕಾದರೂ ಕೊಟ್ಟನೋ ಏನೋ ಅಂತೇಳಿ ಈಗ ಅನ್ನಿಸ್ತಾ ಐತೆ.
ಹ್ಞೂ, ಮತ್ತೆ ಹಂಗೆ ಮತ್ತೆ ಅನ್ಸೋದು. ಹ್ಞೂ, ನಿನಗೆ ಹೇಳ್ದಾಗ, ಯಾರನ ಹೇಳ್ದಾಗ ಅರ್ಥವಾಗಲ್ಲ. ಹ್ಞೂ, ಅಯ್ಯೋ ಸುಮ್ಮನೆ ನೋಡು, 1 ಲಕ್ಷ ದುಡ್ಡು ಉಣ್ಣಂಗಲ್ಲ ತಿನ್ನಂಗಲ್ಲ, ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಕಷ್ಟ ಬೀಳ್ತಾರೆ. ಹಾಂ, ಅಂತಂದ್ರೆ 1 ಲಕ್ಷ ದುಡ್ಡು ಸುಮ್ಮನೆ ಅನ್ಯಾಯ ಮಾಡ್ಕೊಳಂಗಾಗುತ್ತೆ. ಹ್ಞೂ ನೋಡು, ಅದಕ್ಕೆ ಮತ್ತೆ ಹ್ಞೂ ಹೇಳಿದ್ದ ಕೇಳ್ಬೇಕು ಅಂಬೋದು.
ಮನೆ ತಕ್ಕ ಹೋಗ್ತೀನಿ ಬಾಗನ.
ರೆಡಿ ಆಗ್ರಿ, ದೀಪಕರ್ ತಕೋಣ.
ನಾನು ಎಲ್ಲಿಗೂ ಬರಲ್ಲ, ನೀನೇ ಹೋಗ್ಬಾ.
ಅವನು ಎಲ್ಲ ಗಲಾಟೆ ಮಾಡ್ತಿದ್ದ ನಮ್ಮ ದೊಡ್ಡಪ್ಪಯ್ಯ. ಸಣ್ಣಪ್ಪ ಗಲಾಟೆ ಮಾಡ್ತಿದ್ದ, ಎಲ್ಲ ಒಳಗೆ ಕರ್ಕೊಂಡು ಹೋದ್ರು. ನಿಮ್ಮಪ್ಪ ನಿಮ್ಮ ಅಣ್ಣರೆಲ್ಲರೂ ಬಂದರು, ಹೋಗಿ ಬರೋ ಹೋಗಿ. ಹೋಗ್ತೀನಿ, ಇವಾಗ ಹೋಗಿಲ್ಲ ನಾನು, ಹೋಗಿ ಎಲ್ಲರೂ ಬಂದವ್ರಂತೆ ಮಾತಾಡ್ಸ್ಕೊಂಬತ್ತೇನೆ. ಇವ್ರಿಗೆ ಹಿಂಗಾಗಿತ್ತಲ್ಲ, ಅದಕ್ಕೆ ನೋಡಿ ಇವಾಗ ಇವ್ರಿಗೆ ಬುದ್ಧಿ ಬರ್ತೈತೆ. ಹಾಂ, <laughs> ಇವ್ರ ಬುದ್ಧಿ ಏನಂತ ಇವಾಗ ಗೊತ್ತಾಗಲಿಲ್ಲ. ಮತ್ತೆ ಸುಮ್ಮ ಸುಮ್ಮನೆ ಹೇಳಲ್ಲ ಹಿರಿಯರು. ದೊಡ್ಡ ಏನೇ ಒಂದು ಮಾತು ಹೇಳ್ಯಾರಂದ್ರೆ ಅದರಿಂದ ಒಂದು ಅರ್ಥ ಇರುತ್ತೆ ಕಣಜ್ಜಿ. ನಿನ್ನಂತಾಳು ನನಗೆ ಒಂದು ಮಾತು ಹೇಳ್ತಾ ಇದೀಯ ಅಂದರೆ ಅದರಿಂದ ಒಂದು ಒಳ್ಳೇದಿರುತ್ತೆ. ಅದು ನಮಗೆ ಒಳ್ಳೇದಾಗಕ್ಕೆ ಹೇಳೋದು. ನೀವು ಯಾರೇನು ನಮಗೇನೇನು ಕೆಟ್ಟದ್ದಾಗಕ್ಕೆ ಹೇಳಲ್ಲ. ಹಿರಿಯರು ಏನೇ ಮಾಡಿದ್ರು ಅದು ಒಳ್ಳೇದೇನೆ. ಹಿರಿಯರು ಏನು ಮಾಡಲಿ, ಏನೇ ಮಾಡಲಿ, ಅದರಿಂದ ಒಂದು ಅರ್ಥ ಇರುತ್ತೆ. ಹ್ಞೂ, ಮತ್ತು ಹಿರಿಯರು ಮಾಡಿರೋದೇ ಮತ್ತು ನಾವು ಅನುಸರಿಸ್ಕೊಂಡು ಹೋಗೋದು. ಇತ್ತೀಚೆಗೆ ಇತ್ತೀಚೆಗೆ ಹಿಂಗೆ ಒಟ್ಟದ ಕಾಲ ಬದಲಾದಂಗೆ ಕಣಮ್ಮ. ಮೊದಲವರೆಲ್ಲ ನಾವು ವಾರ ಒಂದೇ ಎಲ್ಲ ಮಾಡಾರು. ಯಾಕೆ ಮಾಡಾರು ಹೇಳಿ? ಮನೆಯೆಲ್ಲ ಶುದ್ಧವಾಗಿರಲಿ, ಪೂಜೆ ಮಾಡೋದು, ಮನೆಯಾಗೆಲ್ಲ ಶಾಂತಿ ನೆಮ್ಮದಿ ಎಲ್ಲ ನೆಲೆಸಿರಲಿ ಅಂತ ಮಾಡ್ತಾರೆ. ದೇವ್ರೇ ಇದ್ದಾನೆ, ಮಾಡಬೇಕು, ಮನೆ ದೇವ್ರ ವಾರ ಅಂಥದ್ದೆಲ್ಲ ಯಾಕೆ ಮಾಡ್ಯಾರೆ? ಹಿರಿಯರು ಮಾಡಿರೋದು ಯಾವುದೂ ಇದಲ್ಲ. ಯಾವುದೇ ಒಂದು ಕೆಲಸದಾಗ ಹಿರಿಯರು ಮಾಡಿರೋದು ಅದರಿಂದ ಒಂದು ಉದ್ದೇಶ ಇರುತ್ತೆ, ಒಂದು ಒಳ್ಳೆಯದಿರುತ್ತೆ. ಅದನ್ನ ನಾವು ರೂಢಿ ಮಾಡ್ಕೋಬೇಕಷ್ಟೆ. ಈಗ ನಿಮ್ಮ ಅತ್ತೆ ಹೇಳಿರೋದು ನಿನ್ನ ಒಳ್ಳೇದಕ್ಕೇನೆ, ಆದರೆ ಅವನಿಗೆ ಅರ್ಥ ಆಗಿಲ್ಲ ಅವರು ಅವ್ನ ಒಳ್ಳೇದಕ್ಕೆ ಹೇಳಿರೋದಂತ. ಇಲ್ಲ, ಹಿಂಗಾಗಿರೋದೇ ಒಳ್ಳೇದು. ಯಾರ ಬುದ್ಧಿ ಏನಂತ ತಿಳ್ಕೊಂಡಿರೋದಕ್ಕೆ ಗೊತ್ತಾಗ್ತೈತೆ ಅವ್ರಿಗೆ ಇವಾಗ. ನೋಡ ಬಾಬಾ ಹೆಂಗೆ ಮಾತಾಡ್ತು, ಹೆಂಗೆ ಮಾತಾಡ್ತಾ ಮಾಮಂಗೆ. ಅಲ್ಲ, ಆ ಮಾಮಂಗೆ ಏನು ಅನ್ಸಲ್ಲ ಹಿಂಗೆ ಮಾತಾಡೋಕ್ಕೆ. ಥೋ, ಇವಾಗ ಇವ್ರಿಗೂ ಬುದ್ಧಿ ಬರುತ್ತೆ, ಅವ್ರಿಗೂ ಗೊತ್ತಾಗುತ್ತಾಗ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇವರು ಮನು ಮಾಮನ ಬುದ್ಧಿ ಏನು ಅಂತೇಳಿ ಗೊತ್ತಾಯಿತು ಇವ್ರಿಗೆ ದುಡ್ಡು ಕೇಳಿದ್ಕೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಈಗ ಅಂದ್ಕೊಂತ ಇದ್ದಾರೆ, ಅಯ್ಯೋ ಇದ್ರೆ ಒಬ್ರಿಗೆ ಕೊಡ್ಬೋದು, ಇಲ್ದಿದ್ರೆ ಇಸ್ಕೊಂಬರೋಕ್ಕಾಗಲ್ಲ ಅಂತ ಈಗ ಬೇಜಾರು ಮಾಡ್ಕೊಂತ ಇದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you, tata, bye bye, see you.